ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಬೆಂಬಲ ನೀಡೋದಕ್ಕೆ ಸಾಧ್ಯ ಇಲ್ಲದಿದ್ದರೆ ತಮ್ಮ ಪ್ರೀತಿ ಇರಲಿ. ಎಸ್, ಇದೊಂದು ದುರಂತ ಕಥೆ, ನೋವಿನ ಕಥೆ. ಒಬ್ಬ ನಟ ತನ್ನ ವೈಯಕ್ತಿಕ ಬದುಕಿನಲ್ಲಿ ಸೃಷ್ಟಿಸಿಕೊಂಡ ದುರಂತದ ಕಥೆ. ಎಸ್, ನಟ ಭಯಂಕರನೂ ಗೊತ್ತಿಲ್ಲ ನನಗೆ ಏನು ಅಂಥೇಳಿ, ಬಟ್ ದರ್ಶನ್ ಈಗ ಜೈಲಿನ ಒಳಗಡೆ ಇದ್ದಾನೆ. ನಾನು ಆ ಘಟನೆಯ ಬಗ್ಗೆ ಮಾತನಾಡಲ್ಲ. ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಎಲ್ಲ ಕಡೆ ಮಾತನಾಡಿ ಅವರು ಜೈಲು ಪಾಲಾಗಿದ್ದಾರೆ. ತನ್ನ ಗೆಳತಿಯ ಬಗ್ಗೆ ಒಂದು ಮೆಸೇಜ್ ಕಳಿಸಿದ ಅನ್ನುವ ಕಾರಣಕ್ಕಾಗಿ ಆತನನ್ನು ಹತ್ಯೆಗೈದಂತಹ ದುರಂತ ಕಥೆ. ನಾನು ಮಾತನಾಡ್ತಾ ಇರುವುದು ಈ ದುರಂತದ ಹಿಂದಿನ ಮನಸ್ಥಿತಿಯ ಬಗ್ಗೆ. ಅದು ಪ್ರಾರಂಭ ಆಗುವುದು ಅಭಿಮಾನ ಮತ್ತು ಈ ಅಭಿಮಾನ ತಂದುಕೊಡುವ ದುರಹಂಕಾರದಿಂದ. ಈ ಅಭಿಮಾನ ಎನ್ನುವುದೇ ಅಪಾಯಕಾರಿಯಾದ್ದು ಅಂತ ನಾನು ನಂಬಿದ್ದು. ನಾನು ನಂಬಿದವನು. ಯಾರು ಯಾರ ಅಭಿಮಾನಿಯೂ ಜಗತ್ತಿನಲ್ಲಿ ಆಗ್ಕೂಡ್ದು. ಕೆಲವು ತತ್ವ ಮೌಲ್ಯಗಳ ಅಭಿಮಾನಿ ಆಗಬೇಕು. ನಾವು ಪೂಜಿಸುವುದಿದ್ದರೆ ತತ್ವಗಳನ್ನು, ಮೌಲ್ಯಗಳನ್ನು, ಬದುಕನ್ನು, ಅದನ್ನು ಬಿಟ್ಟು ಈ ವ್ಯಕ್ತಿ ಪೂಜೆ ಅನ್ನೋದೇ ಅಪಾಯಕಾರಿ ಆಗ್ತದೆ. ಈ ದೇಶದಲ್ಲಿ, ಪ್ರಾಯಶಃ ವಿಶ್ವದಲ್ಲಿ ಎಲ್ಲೂ ಇಲ್ಲ ಈ ನಟರುಗಳ ವ್ಯಕ್ತಿ ಪೂಜೆ ಮಾಡ್ತಾ ಹೋಗೋದು. ಅದು ಪ್ರಾರಂಭ ಆಗುವುದು ಅವರ ಅಭಿಮಾನಿ ಸಂಘವನ್ನು ಕಟ್ಟಿಕೊಳ್ಳುವ ಮೂಲಕ. ಇದಕ್ಕೂ ಒಂದು ಸುದೀರ್ಘವಾದ ಇತಿಹಾಸ ಇದೆ ಕರ್ನಾಟಕದಲ್ಲಿ ಅಭಿಮಾನಿಗಳ ಸಂಘಕ್ಕೆ. ಒಬ್ಬ ನಟ ಒಂದು ಸಿನಿಮಾ ಬಿಡುಗಡೆ ಆದರೆ ಮರುದಿನ ಇದ್ದಕ್ಕಿದ್ದಾಗ ಒಂದೊಂದು ಅಭಿಮಾನಿ ಸಂಘ ಹುಟ್ಟುಕೊಳ್ಳುತ್ತೆ. ಅದು ಕಂಡ ಕಂಡಲ್ಲಿ ಕಟೌಟ್ಗಳನ್ನು ಹಾಕೋದು, ಜೈಕಾರ ಮಾಡೋದು, ಅದಕ್ಕೆ ಅದೇ ನಟನೆ ಕಾಸು ಕೊಡ್ತಾ ಹೋಗ್ತಾನೆ. ಆ ಮೂಲಕ ತನ್ನ ಒಳಗಡೆ ಬಿಸಿ ಒಂದು ಅಹಂಕಾರವನ್ನು ಬೆಳೆಸ್ಕೋತಾ ಬೆಳೆಸ್ಕೋತಾ ಹೋಗ್ತಾನೆ. ಮೊದಲು ಅಭಿಮಾನಿಗಳ ಸಂಘ ಇದ್ದವು. ಈ ಅಭಿಮಾನಿ ಸಂಘಗಳು ಇಂತಹ ಕೆಲಸವನ್ನು ಮಾಡ್ತಿದ್ವು.
ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ ಸಂಘದ ತೆಗೆದುಕೊಂಡ್ರೆ ಒಳ್ಳೆಯ ಕೆಲಸಗಳು ಇವೆ, ಇಂಥ ಕೆಲಸಗಳು ಇವೆ. ರಾಜ್ಕುಮಾರ್ ಅವರಿಗೆ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಪತ್ರಕರ್ತ ಗಂಗಾಧರ ಮೊದಲಿಯಾರ್ ಅಂತ ಒಬ್ಬರಿದ್ದರು. ಅವರು ಸುಧಾದಲ್ಲಿ ರಾಜ್ಕುಮಾರ್ ಅವರ ಕುರಿತು ಒಂದು ಲೇಖವನ್ನು ಬರೀತಾರೆ. ಆಗ ಅವರನ್ನು ಎತ್ತಾಕೊಂಡು ಹೋಗಿದ್ರು. 2 ದಿನ ಆಗಿತ್ತು ಕಾಣುತ್ತೆ, 2 ದಿನನೋ 3 ದಿನನೋ ಅವ್ರನ್ನ ಕಿಡ್ನಾಪ್ ಮಾಡ್ಕೊಂಡು. ಇದು ಈ ಅಭಿಮಾನಿ ಸಂಘಗಳ ಇತಿಹಾಸ ಅಂತ. ರಾಜ್ಕುಮಾರ್ ಅವರಂತಹ ಅಭಿಮಾನಿ ಸಂಘವೇ ಇಂಥ ಕೆಲಸ ಮಾಡುವಾಗ ಉಳಿದ ಅಭಿಮಾನಿ ಸಂಘಗಳದ್ದೇನು ಕತೆ? ಇದರ ನಡುವೆ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘ ಮತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ನಡುವೆ ಗಲಾಟೆಗಳಾಗ್ತಿದ್ವು. ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘಗಳು ಮತ್ತು ರಾಜ್ಕುಮಾರ್ ಅಭಿಮಾನಿಗಳ ಸಂಘ. ಯಾವುದೋ ಒಂದು ಸಿನಿಮಾ, ನನಗೆ ಹೆಸರು ನೆನಪಿಲ್ಲ, ವಿಷ್ಣುವರ್ಧನ್ ಅವರ ಒಂದು ಸಿನಿಮಾ ಬಿಡುಗಡೆ ಆದಾಗ ಒಂದು ಅತಿ ದೊಡ್ಡ ಕಟೌಟ್ ಹಾಕಲಾಗಿತ್ತು. ಅದನ್ನು ರಾಜ್ಕುಮಾರ್ ಅಭಿಮಾನಿ ಸಂಘದವರು ಅದನ್ನು ಬಿಚ್ಚಾಕಿದ್ರು. ಸಂಘರ್ಷಗಳು, ಗಲಾಟೆಗಳು ನಡೀತಿತ್ತು. ಇದು ಬೇರೆ ಬೇರೆ ರೂಪವನ್ನು ಪಡೀತಾ ಇತ್ತು. ವಿಷ್ಣುವರ್ಧನ್ ಬೆಂಗಳೂರನ್ನು ಬಿಟ್ಟು ಚೆನ್ನೈಗೆ ಹೋದರು, ದ್ವಾರಕೀಶ್ ಹೋದರು, ಏನೇನೋ ಆಯಿತು ಬಿಡಿ. ಸೊ ಈ ಅಭಿಮಾನಿ ಸಂಘಗಳ ಇತಿಹಾಸ ಏನಿದೆ, ಒಬ್ಬ ನಟನಾದವನಿಗೆ ದುರಹಂಕಾರವನ್ನು ಕೊಡುತ್ತೆ. ರಾಜ್ಕುಮಾರ್ ಅಂತವ್ರಿಗೆ ದುರಹಂಕಾರ ಬರಲ್ಲ. ಅವರು ನೆಲದ ಜೊತೆ ಬದುಕ್ತಿದ್ದಂತಹ ಮನುಷ್ಯ, ಅವ್ರಿಗೆ ಗೊತ್ತಿಲ್ಲದಿದ್ದ ಹಾಗೆ ಕೆಲವರು ನಡೆಸ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಟರುಗಳು ತಾವೇನೇ ಅಭಿಮಾನಿ ಸಂಘಗಳನ್ನು ಪೋಷಿಸ್ತಾ ಅದನ್ನು ತಮಗೆ ಬೇಕಾದ ಹಾಗೆ ಬಳಸ್ಕೊಳ್ಳೋದು. ಈಗ ದರ್ಶನ್ ಪ್ರಕರಣವನ್ನೇ ತೆಗೆದುಕೊಳ್ಳಿ. ಇದರ ಹಿಂದೆ ಒಬ್ಬ ರಾಘವೇಂದ್ರ ಅಂತ ಅಭಿಮಾನಿ ಸಂಘದ ಅಧ್ಯಕ್ಷ ಚಿತ್ರದುರ್ಗದವರು ಅವನು ಕಾಣ್ತಾನೆ, ಅವನೇ ಕಿಡ್ನಾಪ್ ಮಾಡಿಸ್ಕಕ್ಕೆ ವ್ಯವಸ್ಥೆ ಮಾಡೋದು. ಇನ್ನು ಯಾವ್ಯಾವ ಕೆಲಸಗಳಿಗೆ ಇಂಥವನ್ನು ಬಳಸ್ಕೊತೀರಿ ನೀವು? ನೀವು ಚಿತ್ರದಲ್ಲಿ ನಾಯಕರಾಗಿರ್ಬೋದು, ಬದುಕಿನಲ್ಲಿ ನಾಯಕರಲ್ಲ. ನಿಮ್ಮ ಚಿತ್ರ ಕೋಟ್ಯಾಂತರ ರೂಪಾಯಿ ತಂದಿರಬಹುದು, ನಿಮ್ಮ ಸಿನಿಮಾ ಅಂದಕ್ಷಣ ಲಕ್ಷಾಂತರ ಜನ ಬಂದು ಚಿತ್ರಮಂದಿರಗಳಿಗೆ ಬಂದು ಸಿನಿಮಾ ನೋಡ್ಬೋದು. ಅದು ಒಂದೇ ಅಲ್ಲ, ಬದುಕು ಅದಕ್ಕಿಂತ ದೊಡ್ಡದು, ಬಹಳ ದೊಡ್ಡದು ಬದುಕು. ನಿಮಗೆ ಬದುಕುವುದು ಗೊತ್ತಿಲ್ಲದಿದ್ದರೆ, ಬದುಕಿನ ಮೌಲ್ಯಗಳ ಆರಾಧನೆ ಮಾಡದೇ ಇದ್ದರೆ ನೀವು ಇನ್ನೇನು ಮಾಡಲಾರದೆ. ನಾವು ಆರಾಧಿಸಬೇಕಾದ್ದು ಬದುಕಿನ ಕೆಲವು ಮೌಲ್ಯಗಳನ್ನು. ಪ್ರೀತಿಯನ್ನು ಆರಾಧಿಸುವಂಥದ್ದು ಬಹಳ ಮುಖ್ಯ. ಶಾಂತಿ, ಸೌಹಾರ್ದತೆ, ಭ್ರಾತೃತ್ವ ಅದನ್ನು ಆರಾಧಿಸುವುದು ಬಹಳ ಮುಖ್ಯ. ಅದರ ಜೊತೆಗೆ ಒಬ್ಬ ಸಿನಿಮಾ ನಟ ಇದ್ದಾನಲ್ಲ, ಅವನು ನಟ ಅಷ್ಟೇ. ಅವನ ನಟಿಸಿದ ಕ್ಷಣ ಅವನು ನಿಜ ಬದುಕಿನಲ್ಲೂ ಹಾಗೆ ಅಂತ ಯಾಕೆ ಪರಿಗಣಿಸಬೇಕು ಮತ್ತು ಪೂಜಿಸಬೇಕು ಅಂತ? ಅದು ಮಾನಸಿಕವಾಗಿ ಎಲ್ಲವನ್ನ ಕಳೆದುಕೊಂಡಂಥ ಜನರಿಂದ ಮಾತ್ರ ಸಾಧ್ಯ. ನೀವೀಗ ಹಾಲಿವುಡ್ನಲ್ಲಿ ನೋಡಿ, ಐರೋಪ್ಯ ರಾಷ್ಟ್ರಗಳಲ್ಲಿ ಎಲ್ಲೂ ಕೂಡ ಈ ರೀತಿಯ ವ್ಯಕ್ತಿ ಪೂಜೆ ಇಲ್ಲ, ಇಲ್ಲವೇ ಇಲ್ಲ. ಸಿನಿಮಾ ಇಷ್ಟ ಆಯ್ತಾ ನೋಡ್ತಾರೆ, ಬರ್ತಾರೆ ಅಷ್ಟೇ. ಅಭಿಮಾನಿ ಸಂಘಗಳು ಕಟ್ಕೊಂಡು ಲೀಟ್ರ್ಗಟ್ಟಲೆ ಹಾಲು ತಂದ್ಬಿಟ್ಟು ಕಟೌಟಿಗೆ ಹಾಲು ಹೊಯ್ದ್ಬಿಟ್ಟು ಜಾಗಟೆ ತಗೊಂಡು ಒಂದು ಸಿನಿಮಾ ಬಿಡುಗಡೆ ಬಡ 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 ಬಡ್ದು, ನಾನು ಇಂತಹ ಅಭಿಮಾನಿ ಸಂಘ ಖುಷಿ, ನಾನು ಇಂಥವರ ಅಭಿಮಾನಿ, ನಾನಿಂಥ ನಟರ ಅಭಿಮಾನಿ, ನಾನಿಂಥ ರಾಜಕಾರಣಿಗಳ ಅಭಿಮಾನಿ. ರೀ, ನೀವು ಒಬ್ಬರ ಅಭಿಮಾನಿ ಅಂತ ಕಣ ನಿಮ್ಮ ವ್ಯಕ್ತಿತ್ವ ನಾಶ ಆಗಿ ಮುಳುಗೋಯ್ತು. You lost, you lost. ಒಬ್ಬ ವ್ಯಕ್ತಿ ನಾನು ಇಂಥವರು ಅಭಿಮಾನಿ ಅಂತ ಅಂದ ತಕ್ಷಣ ಅವನ ವ್ಯಕ್ತಿತ್ವ ಸಾಯ್ತಾ ಹೋಗುತ್ತೆ. ಆದ್ದರಿಂದ ಈ ಅಭಿಮಾನಿ ಸಂಘಗಳು ಅಂತಲ್ಲಿ ಇರೋರು ಎಲ್ಲ ಏನಿದ್ದಾರೆ ಅವರು ವ್ಯಕ್ತಿತ್ವಹೀನರು ಮತ್ತು ಚಾರಿತ್ರ್ಯಹೀನರು ಆಗಿರ್ತಾರೆ. ಯಾಕೆಂದರೆ ಒಂದು ಸಿನಿಮಾದಲ್ಲಿ ನಟಿಸುತ್ತಿರುವ ಒಬ್ಬ ವ್ಯಕ್ತಿ ಅವರ ನಟನೆಯೇ ನಿಜವಾದ ಅವರ ಬದುಕು ಅಂತ ಅಂದ್ಕೊಳ್ಳೋದಿರುತ್ತಲ್ಲ, ಅದು ಹಾರಿಬಲ್ ಆಯ್ತು. ಹಾಗೆ ಒಬ್ಬ ರಾಜಕಾರಣಿಯಾದವನು ಕೂಡ ನಟಿಸೋದಕ್ಕೆ ಪ್ರಾರಂಭ ಮಾಡ್ತಾನೆ. ಇವತ್ತು ಗೊತ್ತಿದೆ ಯಾರು ನಟಿಸ್ತಾರೆ ಅಂತ, ಅದು ನಾನು ಹೇಳಬೇಕಾಗಿಲ್ಲ. ಅವರ ನಟನೆಯನ್ನು ಸತ್ಯ ಅಂದುಕೊಳ್ಳೋ ಒಂದು ಮನಸ್ಥಿತಿ ದೇಶದಲ್ಲಿ ರೂಪುಗೊಳ್ತಾ ಹೋಗುತ್ತೆ. ಇದಾದ ಮೇಲೆ ಆ ನಟನಾದವನು ಅಥವಾ ರಾಜಕಾರಣಿಯಾದವನು ಆ ಅಭಿಮಾನಿ ಸಮೂಹದಿಂದಾಗಿ ತನ್ನ ಮೇಲೆ ಏನೇನು ಆರೋಪಿಸ್ತಾರೋ ಅದೇ ಸತ್ಯ ಅನ್ಕೋತಾನೆ. ಮೋದಿಯವರು ನಾನು ದೇವರ ಅವತಾರ, ದೇವರು ಕಳಿಸ್ತಾ ಅಂತ ಅಂದ್ಕೊಂಡಾಗೆ ಸಿನಿಮಾದಲ್ಲಿ ನೂರಾರು ಜನರ ಕೊಚ್ಚಿ ಕೊಲ್ಲುವ ಈ ಜನ ಏನಿದ್ದಾರೆ, ದರ್ಶನ್ ಅಂತವರು, ಅವರು ನಿಜ ಜೀವನದಲ್ಲೂ ನಾನು ಯಾರು ಬೇಕಾದರೂ ಕೊಚ್ಚಿಕೊಳ್ಳಬಹುದು ಅನ್ನೋ ಸ್ಥಿತಿ ಬಂದ್ಬಿಡ್ತಾರೆ. ಈ ಅಭಿಮಾನಿಗಳು ಕೊಚ್ಚಿಕೊಳ್ಳುವ ಸ್ಥಿತಿಗೆ ಬರ್ತಾರೆ. ಅಂದರೆ ಸಿನಿಮಾದಲ್ಲಿ ಏನು ಹಿಂಸೆಯನ್ನು ಮಾರಾಟ ಮಾಡಲಾಗುತ್ತೆ, ಮಚ್ಚುಗಳನ್ನು ಮಾರಾಟ ಮಾಡಲಾಗುತ್ತೆ, ಅದು ನಿಜ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡ್ತಾರೆ. ನಾನು 10 ಜನ 100 ಜನ ಹೊಡೆದಾಕಿದ್ದೀನಿ ಸಿನಿಮಾದಲ್ಲಿ, ಇಲ್ಲೂ ಹೊಡೆದಾಕ. ಇಂತಹ ಒಂದು ಮನಸ್ಥಿತಿ ರೂಪುಗೊಳ್ತಾ ಹೋಗುತ್ತೆ ಅನ್ನೋದು ಇದು ಅಪಾಯಕಾರಿಯಾದದ್ದು. ಆದ್ದರಿಂದ ನಾನು ನಂಬಿರುವ ಹಾಗೆ ಈ ಅಭಿಮಾನಿ ಸಂಘಗಳು ಅಂತೀವಿಯಲ್ಲ, ಸರ್ಕಾರ ಮೊದಲು ನಿಷೇಧಿಸಬೇಕು. ದೇಶದಲ್ಲಿ ಅಭಿಮಾನಿ ಸಂಘಗಳು ಇರುವವರೆಗೆ ಸ್ವತಂತ್ರ ಆಲೋಚನೆಗಳಿರಲ್ಲ. ಅಭಿಮಾನಿ ಸಂಘದಲ್ಲಿರುವವರು ಮಹಾನ್ ಅಯೋಗ್ಯರು, ಮೂರ್ಖರು, ವಿಚಾರಹೀನರು ಆಗಿರ್ತಾರೆ. ಅವರು ದರ್ಶನ್ ಅಭಿಮಾನಿಗಳಿರ್ಬೋದು, ಯಾವುದೋ ರಾಜಕಾರಣಿ ಅಭಿಮಾನಿಗಳಿರ್ಬೋದು. ಇವತ್ತಿನ ದಿನ ಪ್ರಧಾನಿಯ ಅಭಿಮಾನಿಗಳು ಆ ಹಂತಕ್ಕೆ ಹೋಗಿದ್ದಾರೆ. ಅವರ ಭಾಷೆ ಏನಿದೆ, ಅವರು ಮಾತನಾಡುವ ರೀತಿ ಏನಿದೆ, ಅದೆಲ್ಲ ಕೂಡ ಒಂದು ಅಪಾಯಕಾರಿ ಹಂತಕ್ಕೆ ಬಂದು ನಿಲ್ಲಿಸುತ್ತೆ.
ನೀವು ಅವರ ಟೀಕೆ ಮಾಡಿದ ಕಣ, ಏ ಬರ್ತೀವಿ ಹೊಡಿತೀವಿ ಅಂತ ಮಾತಾಡ್ತಾರೆ. ಈ ಮೋದಿ ಅವ್ರನ್ನ ಟೀಕೆ ಮಾಡಿದ್ರೆ 1000 ಜನ ಬಂದು ನನಗೆ ಅದನ್ನೇ ಹೇಳ್ತಾರೆ, ಹುಷಾರೇ ಭಟ ಬರ್ತೀವಿ ನೋಡ್ಕೊತೀವಿ ಅಂದರೆ. ಈ ನೋಡಿಕೊಳ್ಳುವ ಒಂದು ಸ್ಥಿತಿಗೆ, ನೋಡಿಕೊಳ್ಳುವುದು ಅಂತಂದರೆ ದೈಹಿಕವಾಗಿ ಮುಗಿಸುವಂಥದ್ದು ಅಂತ. ಅದು ಅಭಿಮಾನ ಎನ್ನುವುದರಿಂದ ರೂಪುಗೊಳ್ತಾ ಹೋಗುತ್ತೆ. ಯಾಕಂದರೆ ಅಭಿಮಾನ ನಿಮ್ಮ ಆಲೋಚನಾ ಶಕ್ತಿಯನ್ನು ನಾನು ಹೇಳ್ದಲ್ಲ, ಹಾಗೆ ಅದ್ರ ಕೊಂದು ಬಿಡುತ್ತೆ. ಒಬ್ಬ ವ್ಯಕ್ತಿ ಅಭಿಮಾನಿ ಆದ ತಕ್ಷಣ ಆತ ಸತ್ತ ಅಂತ ಅರ್ಥ. ಆತ ಪ್ರಶ್ನಿಸುವ ಒಂದು ಮನಸ್ಥಿತಿ ಇರಬೇಕು. ನಮಗೆ ದೇವರನ್ನು ಕೂಡ ಪ್ರಶ್ನಿಸುವ ಒಂದು ಪರಂಪರೆ ಇದೆ ಈ ದೇಶದಲ್ಲಿ. ದೇವರನ್ನು ಪ್ರಶ್ನಿಸುವಂಥ ಒಂದು ಪರಂಪರೆ ಇರುವ ಈ ದೇಶದಲ್ಲಿ ನಾವು ರಾಜಕಾರಣಿಗಳನ್ನು ಮತ್ತು ಚಿತ್ರನಟರನ್ನು ಪ್ರಶ್ನಿಸಬೇಕಾಗಿದೆ. ಇವತ್ತು ಬೆಳಗಿಂದ ನೋಡ್ತಾ ಇದ್ದೆ, ಭಾಳಷ್ಟು ಜನ ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ ಅವರಿಗೆ ಬೆಂಬಲಿಸಿ ಪೋಸ್ಟ್ಗಳನ್ನ ಹಾಕ್ತಾ ಇರೋದು. ಯಾವ ಹಂತಕ್ಕೆ ಬಂದಿದೆ ನೋಡಿ. ಆ ಚಿತ್ರದುರ್ಗದಲ್ಲಿ ಆ ರೇಣುಕಾಸ್ವಾಮಿಯ ಹೆಂಡತಿಯ 5 ತಿಂಗಳ ಗರ್ಭಿಣಿ, ಆಕೆ ಕಣ್ಣೀರು ಹಾಕ್ತಿದ್ದಾರೆ. ಆತನ ತಂದೆ ತಾಯಿ ಮಗನನ್ನು ಕಳೆದುಕೊಂಡು ತಮ್ಮ ಬದುಕು ಮುಗೀತು ಅಂತ ಈ ಕೊಂದ ಗ್ಯಾಂಗಿಗೆ ಶಾಪ ಹಾಕ್ತಿದ್ದಾರೆ. ಇಲ್ಲಿ ದರ್ಶನ್ ಅಭಿಮಾನಿಗಳು ಅಂತ ಹೇಳಿಕೊಂಡವರು ಸಾಮಾಜಿಕ ಜಾಲತಾಣಗಳಲ್ಲಿ ಆತನ ಪರವಾಗಿ ಪೋಸ್ಟ್ ಹಾಕ್ತಿದ್ದಾರೆ. ಮೊದಲು ಸರ್ಕಾರ ಮಾಡಬೇಕಾದ್ದು ಇಂತಹ ದುಷ್ಕೃತ್ಯಗಳನ್ನು ಯಾರು ಇದು ಮಾಡ್ತಿರ್ತಾರೆ, ನಡೆಸ್ತಿರ್ತಾರೆ, ಆ ಬೆಂಬಲ ಕೊಟ್ಟವ್ರನ್ನ ಬೋಡ್ದು ಒಳಗಡೆ ಹಾಕಿ. ಸಾಮಾಜಿಕ ಜಾಲತಾಣಗಳಲ್ಲಿ ದರ್ಶನ್ ಕೃತ್ಯವನ್ನು ಯಾರ್ಯಾರು ಅದನ್ನು ಬೆಂಬಲಿಸ್ತಾರೆ, directly or indirectly, please kindly put them in behind the bar. ತಗೊಂಡೋಗಿ ಬಡದೊಳಗಾಗಬೇಕು. ಸರ್ಕಾರ will have to do it. ಅದರ ಜೊತೆಗೆ ಯಾವುದೇ ಅಭಿಮಾನಿ ಸಂಘಗಳು ಇರಕೂಡ್ದು ಈ ದೇಶದಲ್ಲಿ. ನಿಮಗೆ ಸ್ವತಂತ್ರವಾದ ಆಲೋಚನೆಯ ಒಂದು ಸಮಾಜವನ್ನು ಸೃಷ್ಟಿಸಬೇಕು ಅಂತಿದ್ದರೆ ಮೊದಲು ಈ ಅಭಿಮಾನಿ ಸಂಘಗಳನ್ನು ಮುಗಿಸ್ಬೇಕು. Will have to finish, close. ಅದು ಕಾನೂನು ಬಾಹಿರ ಅಂತ ಆಗಬೇಕು, ಸರ್ಕಾರ ಮಾಡಬೇಕು. ಯಾರು ಯಾರ ಅಭಿಮಾನಿಯೂ ಆಗಕ್ಕೆ ಸಾಧ್ಯ ಇಲ್ಲ. ಒಂದು ಸಿನಿಮಾ ನನಗೆ ಸಂತೋಷ ಕೊಡುತ್ತೆ, ಫೈನ್, ಹೋಗಿ ಸಿನಿಮಾ ನೋಡ್ಕೊ ಬನ್ನಿ, ಬದುಕಿಗೂ ಅದಕ್ಕೂ ಸಂಬಂಧ ಇಲ್ಲ. ನಾನು ರಾಜ್ಕುಮಾರದ ಹಲವಾರು ಸಿನಿಮಾಗಳು ನೋಡಿ ಸಂತೋಷ ಪಟ್ಟಿದ್ದೇನೆ. ಅಮಿತಾಬ್ ಬಚ್ಚನ್ ಅವರ ಸಿನಿಮಾ ನೋಡಿ ಸಂತೋಷ ಪಟ್ಟಿದ್ದೇನೆ. ರಾಜೇಶ್ ಖನ್ನಾ ಅವ್ರ ಸಿನಿಮಾ ನೋಡಿ ರಾಜೇಶ್ ಖನ್ನಾ ರೀತಿನೇ ಶರ್ಟ್ ಹೊಲ್ಸ್ಕೊಬಿಟ್ಟು ಇಲ್ಲಿವರೆಗೆ ಹಾಕಬಿಟ್ಟು ಹಾ ಅಂತ ಓಡಾಡಿದ್ದೇನೆ. ಆದರೆ ನಾನಂತೂ ಅವರ ಅಭಿಮಾನಿ ಆಗಿಲ್ಲ. ಯಾಕೆಂದರೆ ನಾನು ಯಾರ ಅಭಿಮಾನಿಯೂ ಅಲ್ಲ.
ನಾನು ಯಾರ್ದಾರ ಅಭಿಮಾನಿ ಇದ್ದರೆ ನಾನು ನನ್ನ ಅಭಿಮಾನಿ ಮಾತ್ರ, ಜಗತ್ತಿನಲ್ಲಿ ಯಾರ ಅಭಿಮಾನಿನೂ ಅಲ್ಲ. ನನಗೆ ನಾನು ಮುಖ್ಯವೇ ಹೊರತು ಇನ್ನವರಲ್ಲ. ಅಭಿಮಾನಿ ಅನ್ನುವುದೇ ಸರೆಂಡರ್ ಆಗುವಂಥದ್ದು. ಒಂದು ಆಲೋಚನಾ ಕ್ರಮವನ್ನು ನಾಶಪಡಿಸಿ ಹೋಗ್ಬಿಟ್ಟು ಅವ್ರ ಕಾಲಿಗೆ ಬಿದ್ದ ಹಾಗೆ. ನಾನು ಯಾರ ಕಾಲಿಗೂ ಬೀಳಲಾರೆ, I never. So ಅಂತಹ ಒಂದು ಸ್ವತಂತ್ರ ಆಲೋಚನಾ ಕ್ರಮದ ಒಂದು ಸಮಾಜವನ್ನು ಸೃಷ್ಟಿಸಬೇಕಾಗಿದೆ. ಅದಿಲ್ಲದಿದ್ದರೆ ಈ ರೇಣುಕಾ ಸ್ವಾಮಿಯಂತಹ ಹಲವಾರು ಜನ ಹತ್ಯೆ ಆಗೋದು ಅಪಾಯ ಇದೆ. ಅದರ ಜೊತೆಗೆ ಯಾರು ಈ ನಟರುಗಳು, ನಾಯಕರುಗಳೇನಿದ್ದಾರೆ, ಅವ್ರ ಜೀವನದಲ್ಲಿ ನಾವೇ ಮಹಾನ್ ನಾಯಕರು ಅಂತ ಅಂದ್ಕೊಂಡ್ಬಿಟ್ಟಿರ್ತಾರೆ. ನಾನು ಯಾವುದೋ ಒಂದು ವಾಹಿನಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಶಿವರಾಜ್ ಕುಮಾರ್ದು ಒಂದು ಹೇಳಿಕೆ ಬಂದಿತ್ತು, ಅದು ಈ ಡಬ್ಬಿಂಗ್ ಬಗ್ಗೆ. ಕನ್ನಡದಲ್ಲಿ ಈಗೆಲ್ಲ ಡಬ್ಬಿಂಗ್ ಆಗ್ತಾಯಿದೆ, ಅವ್ರು ವಿರೋಧ ಮಾಡ್ತಾ ಕನ್ನಡದಲ್ಲಿ ಸಿನಿಮಾ ಡಬ್ಬಿಂಗ್ ಅದನ್ನು ನಾನು ಮೂರನೇ ಕಂಡುಬಿಡ್ತೀನಿ ಅಂತಂದರು. ನಾನು ನನ್ನ ಬುಲೆಟಿನ್ನಲ್ಲಿ ಹೇಳಿದೆ, ಶಿವ ಅನ್ನಿರುವ ಹೆಸರುಗಳ ಮೂರನೇ ಕಣ್ಣಿರಲ್ಲ, ಶಿವರಾಜ್ ಕುಮಾರ್ ಭ್ರಮೆಯಲ್ಲಿದ್ದಾರೆ, ನಾನು ಶಶಿಧರ, ನನಗೂ ಮೂರನೇ ಕಣ್ಣಿಲ್ಲ, ಎರಡೇ ಕಣ್ಣಿರೋದು ಅಂತ ಹೇಳಿದೆ. ತಕ್ಷಣ ಮರುದಿನ ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘ ಬಂದು ನಾನು ಕೆಲಸ ಮಾಡ್ತಾ ಇದ್ದ ವಾಹಿನಿಯ ಏನಿದೆ ಅದರ ಎದುರುಗಡೆ ಬಂದು ಅವರು ಪ್ರತಿಭಟನೆ ಮಾಡಿದರು. ಕಸ್ತೂರಿ ಬಾರ್ ರೋಡಲ್ಲಿ ನೂರಾರು ಜನ ಸೇರಿದರು. ಆಗ ಅಲ್ಲಿಯ ಪೊಲೀಸ್ ಅಧಿಕಾರಿ ಬಂದು ನನ್ನ ಹತ್ರ ಹೇಳಿದರು, ಕ್ಷಮೆ ಕೇಳಿಬಿಡಿ ಸರ್, ಗಲಾಟೆ ಆಗ್ತದೆ. ನಾನು ಹೇಳಿದೆ ಕ್ಷಮೆ ಕೇಳಲ್ಲ. ನಾನು ಹೇಳಿದ್ದು ಶಿವರಾಜ್ ಕುಮಾರ್ಗೂ ಮೂರನೇ ಕಣ್ಣಿಲ್ಲ, ಶಶಿಧರ್ ಭಟ್ಟಿಗೂ ಮೂರನೇ ಕಣ್ಣಿಲ್ಲ, ಶಿವ ಅನ್ನುವ ಹೆಸರಿದ್ದವರಿಗೆಲ್ಲ ಮೂರನೇ ಕಣ್ಣಿರಲ್ಲ. ಆಗ ಅವ್ರು ಹೇಳಿದ್ರು, ಅಯ್ಯೋ ಗಲಾಟೆ ಆಗುತ್ತೆ ಸರ್, ದಯವಿಟ್ಟು ಕೇಳಲ್ಲ ನಾನು. ಆದರೆ ಒಂದು ಮಾತು ಹೇಳಬಲ್ಲೆ ನಾನು, ನನ್ನ ಮಾತಿನಿಂದ ಇನ್ನೊಬ್ಬರಿಗೆ ನೋವಾಗಿದರೆ ವಿಷಾದ ವ್ಯಕ್ತಪಡಿಸ್ತೇನೆ, ಕ್ಷಮೆ ಕೇಳಲಾರೆ ಮತ್ತು ನನ್ನ ಹೇಳಿಕೆಯನ್ನು ಬದಲಿಸಲಾರೆ. 2 ದಿನಗಳ ಕಾಲ ಅವರಲ್ಲಿ ಪ್ರತಿಭಟನೆ ನಡೆಸಿದರು. ಆಗ ಆ ವಾಹಿನಿಯ ಮುಖ್ಯಸ್ಥರಾಗಿದ್ದರು ನನಗೆ ಫೋನ್ ಮಾಡಿಬಿಟ್ಟು, ಸಾರ್ ಕ್ಷಮೆ ಕೇಳ್ಬಿಡಿ ಅಂದರು. ನಾನಿಲ್ಲ, ಕೇಳಲ್ಲ ಅಂದೆ. ಆಗ ಅದು ನಾನು ಆ ಕೆಲಸ ಮಾಡ್ತಾಯಿದ್ದು ಕಸ್ತೂರಿ ವಾಹಿನಿಯಲ್ಲಿ. ಸೊ ಕುಮಾರಸ್ವಾಮಿಯವರೇ ನನಗೆ ಫೋನ್ ಮಾಡಿ, ಬೇಡ ಭಟ್ರೆ ಗಲಾಟೆ. ನೋ, ನನ್ನ ಅಭಿಪ್ರಾಯ ಅದು ಈ ಅಭಿಮಾನಿಗಳಿಗೆಲ್ಲ ತಲೆ ಬಗ್ನಿಲ್ಲಲ್ಲ ನಾನು. 2 ದಿನ ಅಲ್ಲ 4 ದಿನ ಮಾಡಲಿ, I least bothered. ಆದರೆ ನನ್ನ ಮಾತಿನಿಂದ ನೋವಾದದ್ದಕ್ಕೆ ವಿಷಾದ ಇದೆ. ಆದರೆ ಅವ್ರಿಗೆ ನೋವಾಗಿದೆ, ವಿಷಾದ ಇದೆ ಅನ್ನುವ ಕಾರಣಕ್ಕಾಗಿ ನನ್ನ ಅಭಿಪ್ರಾಯವನ್ನು ಬದಲಿಸೋದಾಗಲಿ, ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೆ ಕ್ಷಮೆ ಕೋರೋದಾಗಲಿ ನಾನು ಮಾಡಲ್ಲ ಅಂದೆ. 2-3 ದಿನಗಳ ಕಾಲ ಪ್ರತಿಭಟನೆ ಮಾಡಿ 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 ತೊಂದರೆ ಕೊಟ್ಟರು, ಪೊಲೀಸರು ಎತ್ತಾಕೊಂಡು ಹೋದರು. ನಾನು ಕ್ಷಮೆ ಕೇಳಿದಿಲ್ಲ. ಇದು ಒಂದೊಂದು ಅಭಿಮಾನಿ ಸಂಘಗಳು ಹೇಗೆ ದುರಭಿಮಾನಿ ಸಂಘವಾಗಿ ಬೆಳೆಯುತ್ತೆ. ಇದಕ್ಕೇ ಸುಮಾರು 4-5 ದಶಕಗಳ ಕನಿಷ್ಠ ಇತಿಹಾಸ ಇದೆ ಕರ್ನಾಟಕದಲ್ಲಿ.
ನಟರುಗಳ ಈ ಅಭಿಮಾನಿಗಳು ಮಹಾನ್ ದುರಹಂಕಾರಿಗಳು. ಆ ದುರಹಂಕಾರಿ ಅಭಿಮಾನಿಗಳಿಂದಾಗಿ ಆ ನಟರುಗಳು ಕೂಡ ಮಹಾನ್ ದುರಹಂಕಾರಿಗಳಾಗಿ ಬೆಳೆದಿರ್ತಾರೆ. ಅವರಿಗೆ ಆ ಅಭಿಮಾನಿಗಳ ಶಕ್ತಿ ಇದೆಯಲ್ಲ, ಅವರ ಬೆಂಬಲದ ಶಕ್ತಿ ಇದೆಯಲ್ಲ, ಅದು ಅವರನ್ನು ಹೆಚ್ಚು ದುರಹಂಕಾರಿಗಳನ್ನಾಗಿ ಮಾಡುತ್ತೆ. ಅವರನ್ನು ಬೇರೆ ಬೇರೆಯ ಉದ್ದೇಶಗಳಿಗಾಗಿ ಬಳಸಿಕೊಳ್ಳುವಂಥದ್ದು ಪ್ರಾರಂಭ ಆಗುತ್ತೆ. ಈಗ ಆಗಿದ್ದು ಅದೇ ಅಂತ ನನಗೆ ಅನಿಸುತ್ತೆ. ದರ್ಶನ್ ಅವರ ಇಡೀ ಘಟನೆ ಬಗ್ಗೆ ನಾನೇನೂ ಹೇಳಲಾರೆ, ಆದರೆ ಎಲ್ಲ ಮಾಹಿತಿಗಳು ಮಾಧ್ಯಮದಲ್ಲಿ ಬರುತ್ತೆ. ನನಗೆ ಆಘಾತ ಆಗಿದೆ, ದುಃಖ, ನೋವಾಗಿದೆ. ಆ ಚಿತ್ರದುರ್ಗದ ಆ ಹಿರಿಯ ವ್ಯಕ್ತಿ ಏನಿದ್ದಾರೆ ಅವರ ಮುಖ, ಅವರ ಹೆಂಡತಿಯ ಮುಖ, ಹಾಗೆಯೇ ಹಸು ನೀಗಿದ ಸಾವನ್ನಪ್ಪಿದ ವ್ಯಕ್ತಿ ಇದ್ದಾರಲ್ಲ ರೇಣುಕಾ ಸ್ವಾಮಿ, ಅವರ ಶ್ರೀಮತಿಯ ಮುಖ ನನ್ನ ಕಣ್ಮುಂದೆ ಬರ್ತಿದೆ. ನೀಚರು ಇವರು, ಮಹಾನ್ ನೀಚರು. ದರ್ಶನ್ ಅಯೋಗ್ಯ. ಆತನಿಗೆ ಏನು ಶಿಕ್ಷೆ ಆಗಬೇಕೋ ಆಗಬೇಕು. ಈ ಬಗ್ಗೆ ನಾನು ನೋಡಿದ್ದು ಪ್ರತಿಕ್ರಿಯೆ ನೀಡಿದವರು ಜೀವಾವಧಿ ಶಿಕ್ಷೆ ಆಗಲಿ ಅಂತ ಹೇಳಿದವರು ರಮ್ಯಾ ಅವರು ಮಾತ್ರ. ಬಹಿರಂಗವಾಗಿ ಯಾರೂ ಮಾತನಾಡ್ತಾ ಇಲ್ಲ ಇಡೀ ಚಿತ್ರರಂಗ. ಧಿಕ್ಕಾರ ಇರಲಿ ಜನರಿಗೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಯಿನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಅದಿಲ್ಲ ಒಂದು ಹಿಡಿ ಪ್ರೀತಿ ನನ್ನ ಸಲುವಾಗಿರಲಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.